ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮಾಡಿ ಎಲ್ಲರ ಕ್ಷೇಮಕ್ಕೆ ನೀಡಿ, ಮಂಗಳಾಂಗಿಯರು ಜೊತೆಗೂಡಿ ಗೌರಿಯ ವೈಭವ ಕೊಂಡಾಡಿ, ಮಂಗಳಾಂಗಿಯರು ಜೊತೆಗೂಡಿ ಗೌರಿಯ ವೈಭವ ಕೊಂಡಾಡಿ. ಬಾಳಿನ ದೋಣಿಗೆ ಅಂಬಿಗಳಮ್ಮ, ತೀರವ ಸೇರಿಸುತ್ತಿಗಳಮ್ಮ. ಬಾಳಿನ ದೋಣಿಗೆ ಅಂಬಿಗಳಮ್ಮ, ತೀರ ಮಂಗಳಾಂಗಿಯರು ಜೊತೆಗೂಡಿ ಗೌರಿಯ ವೈಭವ ಕೊಂಡಾಡಿ.
ಈ ವರ್ಷ ನಮ್ಮ ಮನೇಲಿ ಸಿಂಪಲಾಗಿ ಕಳಶ ಕೂರಿಸಿ ಗೌರಿ ಆ್ಯಂಡ್ ಗಣೇಶ ಎರಡನ್ನೂ ಪೂಜೆ ಮಾಡಿದ್ವಿ. ನಾವೇನು ಯಾವಾಗಲೂ ಕಳಶ ಕೂರಿಸಿ ಪೂಜೆ ಮಾಡ್ತಾ ಇರಲಿಲ್ಲ ಗೌರಿದು. ಈ ವರ್ಷದಿಂದ ಮಾಡೋಣ ಅಂತ ಹೇಳಿ ಮಾಡಿದ್ದೀವಿ. ನೋಡಿ ಹೇಗಿದೆ ಅಂತ. ನೋಡ್ತಾ ಇದ್ದೀರಲ್ಲ, ನಮ್ಮ ಮನೇಲಿ ಸಿಂಪಲಾಗಿ ಗೌರಿ ಗಣೇಶ ಹಬ್ಬ ಪೂಜೆ ಮಾಡಿದ್ದೀವಿ. ಸಿಂಪಲಾಗಿ ಕಳಶ ಕೂರಿಸಿ, ಈ ಕಡೆ ಇರೋದು ಗಣಪತಿ, ಅದು ಹಂಗೆ ಫ್ಲವರ್. ಸೊ ಅದು ಫ್ಲವರಲ್ಲಿ ಗಣಪತಿ ಯಾವುದು ಅಂತ ಕಾಣಿಸ್ತಾ ಇಲ್ಲ ಅಷ್ಟೇ ವಿಡಿಯೋದಲ್ಲಿ. ಆ್ಯಂಡ್ ಹಬ್ಬ ಅಂದಮೇಲೆ ಹಬ್ಬದಲ್ಲಿ ಮನೇಲಿ ಹೋಳಿಗೆ, ಸಾಂಬಾರು, ರೈಸು, ಒಬ್ಬಟ್ಟು ಆ್ಯಂಡ್ ಹಪ್ಪಳ ಇವೆಲ್ಲ ಮಾಡಿದ್ವಿ. ಸೊ ಇದಾಗಿತ್ತು ನಮ್ಮನೆ ಗೌರಿ ಗೌರಿ ಗಣೇಶ ಹಬ್ಬ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇರೋ, ಪ್ಲೀಸ್ ಲೈಕ್.